ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶರಣ ಮತ್ತೆ ಗೌರಿಯ ನಡುವೆ ಜಟಾಪಟಿಯ ಜೊತೆಗೆ ಗೌರಿ ತಗೊಂಡು ನಿರ್ಧಾರ ಶರಣಂಗೆ ಶಾಕ್. ಹಾಗಾದ್ರೆ ಇಲ್ಲಿ ಅಪ್ಪು ಅಮ್ಮಂಗೆ ಏನಾಯ್ತು, ಅಪ್ಪು ಅಮ್ಮ ಎಚ್ಚರ ಆದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪು ಮತ್ತೆ ಗೌರಿ ಏನು ಊರಿಗೆ ಬರ್ತಾರೆ, ಆದ್ರೆ ಎರಡು ಕಡೆನೂ ಕೂಡ ಇಬ್ಬರನ್ನ ಮನೆಗೆ ಸೇರಿಸ್ತಿಲ್ಲ. ಆ ಕಡೆ ಮಂಗಳಮ್ಮ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ, ಈ ಕಡೆ ಮಂಗಳಮ್ಮ ನೋಡ್ಬೇಕು ಅಂದ್ರೆ ಮಂಗಳಮ್ಮ ನೋಡೋಕೆ ಅವಕಾಶ ಕೊಡ್ತಿಲ್ಲ. ಈ ಕಡೆ ತಂಗಿ ಅರ್ಚನಾ, ನಿನ್ನ ನ್ಯಾಯ ಪಂಚಾಯತಿ ಏನೇ ಇದ್ರು ಆಮೇಲೆ ನೋಡ್ಕೊಳ್ಳೋಣ, ನಿನ್ನ ಪ್ರಶ್ನೆಗಳಿಗೆ ಆಮೇಲೆ ಉತ್ತರ ಕೊಡ್ತೀನಿ, ಮೊದಲು ಮಂಗಳಮ್ಮನ ನಾನು ನೋಡ್ಬೇಕು ಅಂತ ಹೇಳಿ ತಂಗಿನ ತಳ್ಳಿ ಒಳಗಡೆ ಹೋದ್ರೆ ಇಲ್ಲಿ ಒಳಗಡೆ ಹೋಗೋಕ್ ಆಗ್ತಿಲ್ಲ, ಲಾಕ್ ಆಗಿದೆ. ಕಿಟಕಿಯಿಂದ ಅಮ್ಮನ ಪರಿಸ್ಥಿತಿನ ನೋಡಿ ಚೀರಾಡ್ತಿದ್ದಾನೆ. ತಕ್ಷಣ ಈ ಕಡೆ ಮನೆಯವರೆಲ್ಲರೂ ಬರ್ತಾರೆ. ತಕ್ಷಣ ಈ ಕಡೆ ಅಪ್ಪು ಆ ಒಂದು ಹಂಚನ್ನ ಹತ್ತಿದೆ, ಒಳಗಡೆಯಿಂದಾನೆ ಮೇಲಿಂದ ಹಂಚನ್ನ ತೆಗೆದು ಇಳಿದು ತನ್ನ ಅಮ್ಮನ ಎಚ್ಚರ ಮಾಡ್ತಿದ್ದಾನೆ. ಡೋರ್ ಓಪನ್ ಮಾಡ್ತಾನೆ. ನಂತರ ಎಲ್ಲರೂ ಕೂಡ ಬರ್ತಾರೆ. ನಿನ್ನೆಯಿಂದ ಪ್ರಜ್ಞೆ ತಪ್ಪಿದ್ದಾರೆ, ಎಚ್ಚರ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ನೀರ್ನ ತಕ್ಲಿಸಿ ಎಚ್ಚರ ಮಾಡ್ತಾರೆ. ಫೈನಲಿ ಮಂಗಳಮ್ಮ ಎಚ್ಚರ ಆಗ್ತಾರೆ. ತನ್ನ ಮಗನ ನೋಡಿ ವಾಪಸ್ ಬಂದ್ಬಿಟ್ಯಾ ಮಗ್ನೆ ಅಂತ ಹೇಳಿ ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ. ಆದ್ರೆ ಇಲ್ಲಿ ನ್ಯಾಯ ಪಂಚಾಯತಿ ಕರೆದಿರ್ತಕ್ಕಂಥ ಈ ಶರಣನ ಅಮ್ಮನ ಮೇಲೆ ಹರಿಯ ಆಯ್ತಿದ್ದಾರೆ, ಹೂವು ಆಡ್ತಿದ್ದಾರೆ. ಈ ಕಡೆ ಹೆಗ್ಡೆ ಫ್ಯಾಮಿಲಿ ಬಂದಿದೆ, ಯಾಕೆ ನ್ಯಾಯ ಪಂಚಾಯತಿ ಕರೀತಿದ್ಯಾ, ಯಾವುದೇ ಕಾರಣಕ್ಕೂ ಕರೆಯೋಕ್ ಸಾಧ್ಯ ಇಲ್ಲ ಅಂತ ಟಮಟಿನೇ ತೆಗೆದು ಒಡೆದು ಬಿಸಾಕೋಕೆ ಮಾಣಿಕ್ಯ ಮುಂದಾದ್ರೆ ತಂದೆನೇ ತಡಿತಾರೆ. ಆ ರೀತಿ ಮಾಡಿದ್ರು ಸರಿಯಲ್ಲ ಅಂತ. ಯಾಕೆ ನ್ಯಾಯ ಪಂಚಾಯತಿ ಕರಿಬಾರ್ದು, ಬೇರೆ ಯಾವ್ದಾದ್ರು ಮನೆಯ ಹೆಣ್ಮಕ್ಳು ಇದೇ ರೀತಿ ಮೂರ್ನಾಲ್ಕು ದಿನ ಹೋಗಿ ಯಾರಾದ್ರೂ ಪಂಚಾಯತಿ ಕರೀರಿ ಅಂದಿದ್ರೆ ನೀನ್ ಕರೀತಿದ್ದೆ ಅಲ್ವಾ? ನಿನ್ನ ಮನೆಗೊಂದ್ ನ್ಯಾಯ, ಬೇರೆಯವ್ರಿಗೊಂದ್ ಮನೆ ನ್ಯಾಯನ. ಜೊತೆಗೆ ನಿನ್ನ ಮಗಳು ಎಲ್ಲರೂ ಕೂಡ ಸರ್ಚ್ ಆಪರೇಷನ್ ಅಲ್ಲಿ ಏನಾದ್ಲು ಅಂತ ಅನ್ಕೊಂಡಿದ್ರು. ಈಗ ನಿನ್ ಮಗಳ ಕತೆ ಏನಾಯ್ತು, ಅಪ್ಪು ಜೊತೆ ಹೋಗಿದ್ಲಲ್ವಾ, ಇಡೀ ಊರೆಲ್ಲ ಗುಲ್ಲ ಬಿತ್ತಲ್ವಾ, ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇರತ್ತಲ್ವಾ, ಎಲ್ರಿಗೂ ಕೂಡ ಏನಾಯ್ತು ಅಂತ ತಿಳಿಸ್ಬೇಕಲ್ವಾ, ಅದಕ್ಕೋಸ್ಕರ ಇದೆಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಪಂಚಾಯತಿ ಕರಿಬೇಕಾಗಿರೋದು, ನಾನು ಅಂದ್ಮೇಲೆ ಈ ಪಂಚಾಯತಿನ ನಾನು ಕರೆಯೋದಿಲ್ಲ ಅಂತ ಹೆಗ್ಗಡೆಯವರು, ರಘುರಾಮ್ ಹೆಗ್ಡೆ ಅವರು ಇಲ್ಲಿ ಜುಡಾಯಿಸಿ ಅತ್ತಿಗೆಗೆ ಮಾತಾಡ್ತಿದ್ರೆ ಇಲ್ಲಿ ಅತ್ತಿಗೆ ಕೂಡ ಅದೆಲ್ಲ ಸರಿ ಇಲ್ಲ ಅಂತ ಬೊಟ್ಟು ಮಾಡಿ ತೋರ್ಸೋದ್ರ ಮುಖಾಂತರ ಕೆಂಡಾಮಂಡಲ ಆಗಿದ್ದಾರೆ. ಆದ್ರೆ ಅಲ್ಲಿ ಶರಣ ಅಂತೂ ಗೌರಿಗೆ ಸುತ್ತಲೂ ಕೂಡ ಬೆಂಕಿ ಉಂಡನ ಹಾಕೋದ್ರ ಮುಖಾಂತರ ಗೌರಿ ಎಲ್ಲಿಗೂ ಅಲ್ಗಾಡ್ಬಾರ್ದು ಆ ರೀತಿ ಮಾಡಿದ್ದಾರೆ. ಮೊದ್ಲು ಏನಿದೆಲ್ಲ ಹುಚ್ಚಾಟ ಅಂತ ಕೇಳ್ತಿದ್ರೆ ಏನು ಹುಚ್ಚಾಟ, ಅಗ್ನಿ ಪರೀಕ್ಷೆನ ದಾಟಿ ಬರ್ಬೇಕಲ್ವಾ ನೀನು, ನಿನ್ನ ಮರ್ಯಾದೆ ಎಲ್ಲ ಊರಲ್ಲೆಲ್ಲ ಹರಾಜಾಗಿದೆ, ಏನಾಗಿದೆ ಅಂತ ಗೊತ್ತಾ, ಹೆಗ್ಡೆ ಫ್ಯಾಮಿಲಿ ಮರ್ಯಾದೆ ತೆಗ್ದಿದ್ಯಾ ನೀನು, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಜೊತೆಗೆ ಮಾತಿನ ಮಧ್ಯದಲ್ಲಿ ಈ ಕಡೆ ನಾನು ಏನೂ ಕೂಡ ತಪ್ಪು ಮಾಡಿಲ್ಲ, ನಾನು ನನ್ನ ಮನೆ ಮರ್ಯಾದೆ ಹೋಗೋ ಕೆಲಸ ಮಾಡಿಲ್ಲ ಅಂತ ಗೌರಿ ಹೇಳ್ತಿದ್ರು. ನಿನ್ ಮಾತನ್ನ ಯಾರು ನಂಬ್ತಾರೆ ಅಂದಾಗ ಯಾಕೆ ನಂಬಾರ್ದು, ಯಾಕಂದ್ರೆ ನೀನೇ ನನ್ನ ತಲೆಗೆ ಹೊಡೆದಿದ್ದು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂದಾಗ, ಹೋ ನಾನೇ ಅದನ್ನೆಲ್ಲ ಮಾಡಿದ್ದು ಅಂತ ಗೊತ್ತಾಯ್ತಾ, ಸರಿ ಆಯ್ತು ಬಿಡು, ನಾನೇ ಮಾಡಿದ್ದಾದ್ರೂ ಯಾರೇ ಏನ್ ಹೇಳಿದ್ರು ಕೂಡ ಈ ಶರಣ ನನ್ನನ್ನ ಹೊಡೆದ, ಇನ್ನೊಬ್ಬ ಯಾರೋ ಬಂದು ನನ್ನ ಕಿಡ್ನಾಪ್ ಮಾಡ್ದ ಅಂತ ಹೇಳಿದ ಮಾತ್ರಕ್ಕೆ, ಲಕ್ಷ್ಮಣ ಕಿಡ್ನಾಪ್ ಮಾಡ್ದ ಅಂತ ಹೇಳಿದ ಮಾತ್ರಕ್ಕೆ ಜನಗಳು ನಂಬಿಡ್ತಾರ ಅಂದಾಗ ಇಲ್ಲಿ ಅಪ್ಪು ಹೋಗಿ ಶರಣನೇ ಅಪ್ಪು ಶರಣಂತೆ ಇದೆಲ್ಲ ಕೆಲಸ ಅಂತ ಹೇಳಿದ್ದು. ಅಲ್ಲಿ ರೌಡಿಗಳು ಕೂಡ ಲಕ್ಷ್ಮಣಂಗೆ ಯಾರು ಕೊಲೆ ಮಾಡೋಕೆ ಡೀಲ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ಹಾಗಿದ್ರೆ ನೀನೇನಾ ಅಷ್ಟೆಲ್ಲ ಅಟ್ಯಾಕ್ ಮಾಡಿಸಿದ್ದು? ಹಾಗಿದ್ರೆ ಅಪ್ಪು ಹೇಳಿದ್ದು ನಿಜಾನೇ ಅಂದಾಗ, ಹೋ ನಾನೇ ಅಟ್ಯಾಕ್ ಮಾಡಿಸಿದ್ದು ಅಂತ ಗೊತ್ತಾಯ್ತಾ? ಏನ್ ಮಾಡ್ತೀಯ, ನಾನು ಕೊಲೆ ಮಾಡ್ಸೋಕೆ ನೋಡ್ತೀಯ ಅಂತ ಹೋಗ್ಬಿಟ್ಟು ನೀನು ಎಲ್ರಿಗೂ ಕೂಡ ಹೇಳ್ತೀಯ. ಹೇಳಿದ್ರೆ ಎಲ್ರೂ ಕೂಡ ನಂಬ್ತಾರೆ, ಈ ಕಡೆ ಯಾರೂ ಕೂಡ ನಂಬೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಊರಲ್ಲೆಲ್ಲ ನೀನು ಎರಡು ದಿನ ರಾತ್ರಿ ಕಾಣಿಸಿಲ್ಲ, ಜೊತೆಗೆ ಅಪ್ಪು ಜೊತೆ ಇದೆ, ಅಪ್ಪು ಜೊತೆ ಬಂದಿದ್ಯಾ, ಬಹಳ ದಿನಗಳ ಪ್ರೇಮಿ ಜೊತೆಗೆ ನೀನು ಓಡೋಗಿದ್ಯಾ ಅಂತ ಅನ್ಕೊಂಡಿದ್ದಾರೆ ಗೊತ್ತಾ? ಜೊತೆಗೆ ಏನೇನೆಲ್ಲ ಆಯ್ತು ಗೊತ್ತಾ ಇಲ್ಲಿ? ಇನ್ನು ನಿನ್ನ ಅಪ್ಪಂಗೆ ಯಾವುದೇ ರೀತಿ ಕುರ್ಚಿ ಕೂಡ ಉಳಿಯೋದಿಲ್ಲ. ನಮ್ಮ ಮನೆ ಗಾ ಘನತೆ ಗಾಂಭೀರ್ಯ ಏನು ಗೊತ್ತಾ? ನಮ್ಮ ಮನೆಯವ್ರು ನ್ಯಾಯ ಮಾಡಿದ್ದಾರೆ ಅಂದ್ರೆ ಎಲ್ಲರೂ ಕೂಡ ಬಂದು ಹತ್ತಾರು ಹಳ್ಳಿಯಿಂದ ಜನ ಬಂದು ನೋಡ್ತಿದ್ರು. ನಮ್ಮ ಅಪ್ಪನ ಗಾಂಭೀರ್ಯತೆ ಹೇಗಿತ್ತು, ನಮ್ಮ ತಾತನ ಗಾಂಭೀರ್ಯತೆ ಏನಿತ್ತು ಗೊತ್ತಾ ಅಂದಾಗ ಎಲ್ಲಾ ಕತೆ ನನಗೂ ಗೊತ್ತದೆ ಅಂದಾಗ ಗೊತ್ತದೆ ಗೊತ್ತಿದೆ. ಈ ಊರ ಕಂಚಿನ ಗದ್ದೆ ಪೊಲೀಸ್ ಸ್ಟೇಷನ್ ನೋಡಿರ್ಲಿಲ್ಲ, ಅಂಥದ್ರಲ್ಲಿ ನಿಮ್ಮಪ್ಪ ನೋಡ್ದ, ಈಗ ಮಗಳು ನೀನ್ ನೋಡ್ಸಿದ್ಯಾ. ಅಪ್ಪ ಮಗಳು ಇಬ್ರು ಕೂಡ ಗ್ರೇಟು, ಅಪ್ಪನ ಮಗಳು ಅಂತ ಗ್ರೇಟ್ ಅಪ್ಪನ ಫಾದರ್ ಅಂತ ಪ್ರೂವ್ ಮಾಡೇ ಬಿಟ್ಟೆ ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮಪ್ಪ ಹೇಗೆ ನಿನ್ನ ಫೋನ್ ನಿನ್ನ ಬೈಕ್ ನದಿ ಹತ್ರ ಇದ್ದ ತಕ್ಷಣ ನನ್ನ ಮಗಳು ನೀರಲ್ಲಿ ಹೊಟ್ಟೋಗಿದ್ದಾಳೆ ಅಂತ ಹಾರಿದ್ದೇನು, ಪೊಲೀಸವರು ಸರ್ಚ್ ಆಪರೇಷನ್ ಮಾಡಿದ್ದೇನು, ಆನಂತರ ನೀವಿಬ್ರು ಕೂಡ ಓಡೋಗಿದ್ದೀರಾ ಕಂಚಿನ ಗದ್ದೆಯಿಂದ ಅನ್ನೋ ಮಾತೇನು ಎಲ್ಲರೂ ಕೂಡ ಗುಲ್ಲ ಬಿದ್ದು ಫೈನಲಿ ಇಲ್ಲಿ ನಿಮ್ಮಪ್ಪ ಪೊಲೀಸ್ ಸ್ಟೇಷನು ಮನೆ ತನ್ನ ಮಗಳು ನೋಡ್ಕೊಂಡು ಹುಚ್ಚನ್ ಥರ ಅಲ್ದಿದ್ದೇನು, ಇದೆಲ್ಲ ನಡೆದಿದೆ ಅದು ನಿನಗೆ ಗೊತ್ತಾ? ಜೊತೆಗೆ ನಿಮ್ಮಪ್ಪನ ಕುರ್ಚಿ ಕೂಡ ನನಗೆ ಸಿಗ್ತದೆ, ಯಾಕೆ ಸಿಗ್ಬಾರ್ದು? ಮನೆ ಮಗಳನ್ನೇ ನೋಡ್ಕೊಳಕ್ ಆಗ್ಲಿಲ್ಲ, ಇನ್ನು ಊರನ್ನ ನೋಡ್ಕೋತಾರ, ಹೇಗೆ ಅಧಿಕಾರ ಇರತ್ತೆ ಅಂತ ಹೇಳ್ತಿದ್ರೆ ನನ್ನ ಅಪ್ಪನ ಕುರ್ಚಿ ಯಾವುದೇ ಕಾರಣಕ್ಕೂ ನಿನ್ನಂತವನ ಕೈಗೆ ಸಿಗೋದಿಲ್ಲ. ಅದ್ ಏನೇ ಇದ್ರೂ ಘನತೆ ಗಾಂಭೀರ್ಯ ಸ್ವಂತ ವ್ಯಕ್ತಿತ್ವದಿಂದ ಬರಿಬೇಕು, ಅದು ಗೌರವ ಪೂರ್ವಕವಾಗಿ ನಮ್ಮ ಅಪ್ಪಂಗೆ ಬಂದಿರುವುದು ಅಂತ ಹೇಳ್ತಿದ್ದಾಳೆ. ಹೌದು ಬಂದಿದ್ದಾದ್ರೆ ನಿಮ್ಮ ಅಪ್ಪನ ಮರ್ಯಾದೆನ ನೀನು ಹರಾಜು ಮಾಡಿದ್ಯಾ, ಮನೆತನದ ಮರ್ಯಾದೆನ ಹರಾಜು ಹಾಕಿದ್ಯಾ ಅಂತ ಹೇಳ್ತಿದ್ದಾರೆ ಶರಣ. ನಾನು ಯಾವುದೇ ಕಾರಣಕ್ಕೂ ಯಾವುದೇ ಮರ್ಯಾದೆನ ಹರಾಜು ಹಾಕಿಲ್ಲ, ನಾನು ಅಗ್ನಿ ಪರೀಕ್ಷೆನ ಎದುರಿಸ್ತೀನಿ. ಯಾಕಂದ್ರೆ ನನ್ನ ಮರ್ಯಾದೆ ಉಳಿಸ್ಕೊಳ್ಳೋಕೆ ನಾನು ಏನೂ ತಪ್ಪು ಮಾಡಿಲ್ಲ ಅನ್ನೋದಕ್ಕಲ್ಲ, ನಮ್ಮ ಅಪ್ಪನ ಮರ್ಯಾದೆ ನಾನು ತೆಗ್ದಿಲ್ಲ ಅಂತದ್ದು ಏನೂ ಆಗೋದಿಲ್ಲ ಅಂತ ಪ್ರೂವ್ ಮಾಡಿದ್ದಕ್ಕೆ ಖಂಡಿತವಾಗ್ಲೂ ನಾನು ಪಂಚಾಯತಿನ ಎದುರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ಪಂಚಾಯತಿನ ಯಾವುದೇ ಕಾರಣಕ್ಕೂ ಕರೆಯೋಕೆ ಸದ್ದುವಿಲ್ಲ ಅಂತ ಅಲ್ಲಿ ರಘುರಾಮ್ ಹೆಗ್ಡೆ ಅವರು ಅವರ ಅಮ್ಮನ ಜೊತೆ ಚಾಲೆಂಜ್ ಮಾಡ್ತಿದ್ದಾರೆ. ಈ ಕಡೆ ಶರಣ ರಾಕ್ಷಸ ರಾವಣಂಗೂ ಯಾವುದೇ ಕೂಡ ವ್ಯತ್ಯಾಸ ಇಲ್ಲ, ನೀನು ಮಾಡಿದ್ರಿಂದ ಯಾರಿಗೇನು ಒಳ್ಳೇದಾಯ್ತು ಏನೋ, ನನಗಂತೂ ತುಂಬಾನೇ ಒಳ್ಳೇದಾಗಿದೆ, ಕುರ್ಚಿ ನನ್ನ ಕೈಗೆ ಸಿಗ್ತಾ ಇದೆ. ಹೇಗೆ ಸೀತೆಯಿಂದಾಗಿ ರಾವಣ ಹೇಗೆ ಕಿಡ್ನಾಪ್ ಮಾಡಿ ಅವನು ಸೀತೆ ಬದುಕು ಬದಲಾಯ್ತು, ಹಾಗೆ ಇಲ್ಲಿ ನನ್ನಿಂದಾಗಿ ನಿನ್ನ ಬದುಕು ಬದಲಾಗಿದೆ, ಹಾಗೆ ನನ್ನ ಬದುಕು ಬದಲಾಗಿದೆ ಅಂದಾಗ ಸೀತೆ ಅದಾದ ನಂತರ ಕಿಡ್ನಾಪ್ ಮಾಡಿದ್ಮೇಲೆ ಏನಾಯ್ತು ರಾವಣನ ಕತೆ ಅಂತ ಗೊತ್ತಿದೆ ಅಲ್ವಾ? ಅಂದಮೇಲೆ ನಿನ್ನ ಕತೆ ಕೂಡ ಏನಾಗಬೇಕು ಅದೇ ಆಗತ್ತೆ, ಅದು ಆಗ್ಲೇಬೇಕಲ್ವಾ ಅಂತ ಹೇಳಿ ಇಲ್ಲಿ ಗೌರಿ ನಾನು ಅಗ್ನಿ ಪರೀಕ್ಷೆನ ಎದುರಿಸೋದಕ್ಕೆ ಸಿದ್ಧ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಅಪ್ಪ ಅಲ್ಲಿ ಪಂಚಾಯತಿ ಕರಿಯಲ್ಲ ಅಂದ್ರು ಇಲ್ಲಿ ಮಗಳು ತನ್ನ ಮರ್ಯಾದೆ ತನ್ನ ಮನೆ ಮರ್ಯಾದೆನ ತಾನು ತೆಗ್ದಿಲ್ಲ, ನಾನು ಅಪ್ಪು ಯಾವುದೇ ಕಾರಣಕ್ಕೂ ಓಡ್ ಓಡ್ ಹೋಗಿಲ್ಲ, ನಮ್ಮಿಬ್ರ ನಡುವಂಥದ್ದು ಏನು ನಡೆದಿಲ್ಲ, ಇದೆಲ್ಲದಕ್ಕೂ ಕಾರಣ ಶರಣನೇ ಕಾರಣ ಅನ್ನೋದನ್ನ ಊರಿನವರ ಮುಂದೆ ಪಂಚಾಯತಿ ಮುಂದೆ ಸಾಬೀತು ಮಾಡುವುದರಲ್ಲಿ ಯಶಸ್ವಿ ಆಗ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.